Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾ ತೋರಿಸ್ತಾ ಇರೋ ರೆಸಿಪಿ ನೀರು ದೋಸೆ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ನೀರು ದೋಸೆ ಚೆನ್ನಾಗಿ ಬರಲ್ಲ, ಒಬ್ಬೊಬ್ಬರ ಮನೇಲಿ ಬರುತ್ತೆ, ಒಬ್ಬೊಬ್ಬರ ಮನೇಲಿ ಬರಲ್ಲ. ಅದು ಯಾವ ಥರ ಮಾಡೋದು, ಅದಕ್ಕೊಂದು ಸೂಪರ್ ಟಿಪ್ಸ್ ಇದೆ, ಹೇಳ್ತೀನಿ, ನೋಡೋಣ ಬನ್ನಿ. ಈಗ ನಾನು ನೀರು ದೋಸೆ ಮಾಡೋಕೆ ರಾತ್ರಿನೇ ನಾನು ಒಂದು ಪಾವಷ್ಟು ಅಕ್ಕಿ ನೆನೆ ಹಾಕಿದ್ದೀನಿ. ಈಗ ಚೆನ್ನಾಗಿ ನೆಂದಿದ್ದಾವ. ಈಗ ಇದನ್ನು ನೀಟಾಗಿ ರುಬ್ಕೊಳ್ಳೋಣ ಮಿಕ್ಸಿಯಲ್ಲಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ರಿ ನೀವು. ಈಗ ನಾನು ಇವನ್ನ ಪೂರ್ತಿಯಾಗಿ ರುಬ್ಕೊತೀನಿ. ಈಗ ನೀವು ಮನೆಯಲ್ಲಿ ಮಾಡಿ ದೋಸೆ ಚೆನ್ನಾಗಿ ಬರ್ತಾ ಇಲ್ಲ, ಕಟ್ಟಾಗ್ತಾ ಇದ್ದಾವ, ಜಗ್ಗಿ ಹರಿತಾ ಇದ್ದಾವ ಅಂದರೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತೀನಿ. ಈ ಥರ ಹಾಕಿ ನೀವು ಮಾಡ್ಕೊಳ್ರಿ, ದೋಸೆನೂ ಒಂದೂ ಹರಿಯಲ್ಲ. ಮತ್ತು ನೀವು ಸ್ಪೂನ್ ಭಾಳ ಬಳಸೋ ಅವಶ್ಯಕತೆಯೇ ಇರಲ್ಲ, ತಾನೇ ನೀಟಾಗಿ ಎದ್ದೇಳ್ತಾವ. ಹಿಟ್ಟು ಮಾತ್ರ ಭಾಳ ಚೆನ್ನಾಗಿ ರುಬ್ಕೊಳ್ರಿ. ಈಗ ನಾನು ಒಂದು ಅರ್ಧ ಬಟ್ಲದಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ. ಈ ಹಸಿ ಕೊಬ್ಬರಿ ಹಾಕೋದ್ರಲ್ಲಿಂದ ದೋಸೆ ಅರಿಯಂಗಿಲ್ಲ, ಭಾಳ ಚೆನ್ನಾಗಿ ಬರ್ತಾವ. ಅದಕ್ಕಂತ ನಾನು ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ನೀವು ಮಾಡಿ ನೋಡಿರಿ, ನಿಮ್ಮ ದೋಸೆ ಎಷ್ಟು ಚೆನ್ನಾಗಿ ಬರ್ತಾವ. ಈಗ ಇದನ್ನು ನಾನು ನೀಟಾಗಿ ರುಬ್ತೀನಿ. ಈಗ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಭಾಳ ನುಣ್ಣಗೆ ರುಬ್ಬಿರಿ. ಈಗ ನೋಡ್ರಿ, ಈ ಥರ ರುಬ್ಕೊಳ್ರಿ. ಈ ಥರ ನೀವು ಕೈಗೆ ಯಾವುದೇ ಥರ ರವ ರವ ಥರ ಇರಬಾರ್ದು, ಇಷ್ಟು ಸಾಫ್ಟಾಗಿರಬೇಕು. ನಾನೀಗ ಕೊಬ್ಬರಿದಿದ್ದು ಕಾಣಿಸ್ತಾ ಇರೋದು ನಿಮ್ಗೆ. ಅಕ್ಕಿದು ಯಾವುದೇ ಥರ ನುಚ್ಚು ನುಚ್ಚು ಇರಬಾರ್ದು. ಈ ಥರ ನಿಮ್ಗೇನು ಕಪ್ಪು ಕಪ್ಪು ಕಾಣಿಸುತ್ತಲ್ಲ, ಅದೆಲ್ಲ ಕೊಬ್ಬರಿ ಹಾಕಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ಈಗ ಇದನ್ನೊಂದು ಬಟ್ಲಕ್ಕೆ ನಾವು ತೆಗೆದಿಟ್ಕೊಳ್ಳೋಣ. ನಾನು ಈ ಥರ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿನಿ. ಈಗ ಇದು ನೀವು ಜಾರನ್ನ ನೀಟಾಗಿ ತೊಳೆದು ಹಾಕ್ರಿ. ಇದ್ರದ್ದು ದೋಸೆ ಹಿಟ್ಟು ಮಾತ್ರ ಭಾಳ ನೀರಿರಬೇಕು, ಗಟ್ಟಿ. ಈ ನಾರ್ಮಲ್ ನಾವು ಅಕ್ಕಿ ದೋಸೆ ಎಲ್ಲ ಮಾಡ್ತೀವಲ್ಲ, ಆ ಥರ ಹಿಟ್ಟು ಗಟ್ಟಿ ಇರಬಾರ್ದು, ಇದು ನೀರಿರ್ಬೇಕು ನೀರು ದೋಸೆಗೆ. ನೋಡ್ರಿ, ಈಗ ನಾನು ಇಷ್ಟು ನೀರು ಹಾಕಿದ್ದೀನಿ. ನಿಮ್ಗೆ ಅವಾಗಲೇ ಮಾಡ್ತಾನೆ ಅದ ಗೊತ್ತಾಗುತ್ತೆ ನೀರು ಎಷ್ಟಿರ್ಬೇಕಂತ. ಈಗ ನೋಡ್ರಿ, ನಾನು ಇಷ್ಟು ನೀರಿದ್ದರೆ ಇದು ಕರೆಕ್ಟಾಗಿರುತ್ತೆ ದೋಸೆಗೆ. ಗಟ್ಟಿ ಮಾಡ್ಕೊಬೇಡ್ರಿ. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನೀಗ ಒಂದು ಸ್ಪೂನ್ ಉಪ್ಪು ಹಾಕೀನಿ. ಈಗ ನಾನು ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ತೀನಿ, ಅಡುಗೆ ಸೋಡಾನ ಒಂದು ಸ್ವಲ್ಪ ಹಾಕ್ತೀನಿ. ಈಗ ಇದನ್ನೊಂದು 10 ನಿಮಿಷಗಳ ಕಾಲ ಹೀಗೆ ಕಲಸಿದ್ದೀವಲ್ಲ ಹಿಟ್ಟು, ಉಪ್ಪು ಸೋಡಾ ಎಲ್ಲ ಹಾಕಿ ಹೀಗೆ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷಗಳ ಕಾಲ ಇದನ್ನ ನೆನೆಯಕ್ಕೆ ಬಿಡಾಂಬ್ರಿ. ಒಂದು ಪ್ಲೇಟು ಮುಚ್ಚಿಡೋಣ. ಕಾಯಕ್ಕಿಡ್ರಿ. ಹಂಚು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ರಿ. ಹಂಚಿನ ತುಂಬ ನೀಟಾಗಿ ಎಣ್ಣೆನ ಸವರ್ಕೊಳ್ರಿ. ಈಗ ಈ ಥರ ಹಾಕ್ಕೊಳ್ರಿ ನೀಟಾಗಿ, ಎಲ್ಲ ಕಡೆಗೂ ಹಾಕ್ರಿ.
ಥರ ಹಾಕಿ ಮೇಲೆ ಒಂದೊಂದು ಸ್ಪೂನು ಎಣ್ಣೆ ಹಾಕ್ರಿ. ನೋಡ್ರಿ, ದೋಸೆ ಎಷ್ಟು ಚೆನ್ನಾಗಿ ಬರ್ತಾವೆ ಇವು. ನೀವು ಒಂದು ದೋಸೆನೂ ಅರಿಯೋದಿಲ್ಲ. ಒಬ್ಬೊಬ್ರು ನೀರು ದೋಸೆ ಅಂದರೆ ಅಯ್ಯಪ್ಪ ಈ ದೋಸೆ ಜಗ್ಗಿ ಕಾಡಿಸ್ತಾವ, ಜಲ್ದಿ ಬರೋದೇ ಇಲ್ಲ ಅಂತ ಭಾಳ ತಲೆ ಕೆಡಿಸ್ಕೊಂತಾರೆ. ಈ ಥರ ನೀವು ಕೊಬ್ಬರಿ ಹಾಕಿ ಮಾಡಿರಿ, ಒಂದು ದೋಸೆನೂ ಅರಿಯಂಗಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾವೆ, ತಿನ್ನೋಕ್ಕೂ ಅಷ್ಟೇ ಸಾಫ್ಟಾಗಿ ಟೇಸ್ಟ್ ಇರ್ತಾವ. ಇವು ಗರ್ಗರಿ ಆಗಲ್ಲ ದೋಸೆ, ಭಾಳ ಮೃದುವಾಗಿರ್ತಾವ. ಇದು ಸ್ವಲ್ಪ ಬೇಯಲಿ. ನೀವು ಒಂದೇ ಕಡೆ ಬೇಯಿಸಿದ್ರೆ ಸಾಕು, ಎರಡು ಕಡೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಇದು ಚೆನ್ನಾಗಿ ಬೆಂದಿದೆ. ಈಗ ನಾ ತೆಗಿತೀನಿ ನೋಡಿ, ತಾವೇ ಎದ್ಬಿಡ್ತಾವ. ನೀವು ಭಾಳ ಇದನ್ನ ನೋಡ್ರಿ ಯಾವ ಥರ ಎದ್ದಿದಾವ ದೋಸೆ, ಎಷ್ಟು ಈಸಿಯಾಗಿ ಬರ್ತಾವ. ಮತ್ತೆ ಈಗ ನೋಡ್ರಿ ತೆಗಿಯೋಣ. ನೋಡ್ರಿ, ದೋಸೆ ರೆಡಿ ಆಯಿತು. ಇಷ್ಟು ಚೆನ್ನಾಗಿ ದೋಸೆ ಬರ್ತಾವೆ ನೋಡ್ರಿ. ಮತ್ತು ನಾನು ಇನ್ನೊಂದು ದೋಸೆ ತೋರಿಸ್ತೀನಿ. ಈಗ ನೋಡ್ರಿ, ಎಣ್ಣೆ ಹಾಕಿ ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ನೀವು ಬ್ರಷ್ ಇದ್ದರೆ ಬ್ರಷಿಂದ ಎಲ್ಲ ಹಂಚಿನ ತುಂಬಾ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ರಿ. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕನ್ಸಿದ್ರೆ ಹಿಟ್ಟು ಇನ್ನೂ ಸ್ವಲ್ಪ ನೀವು ನೀರು ಮಾಡ್ಕೋಬೋದು, ಇನ್ನೂ ತೆಳ್ಳಗಾಗ್ತಾವ. ನೋಡ್ರಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ನೀವು ನೆನೆಸ್ಕೊಂಡ ತಕ್ಷಣನೇ ಈ ದೋಸೆ ಮಾಡ್ಬೋದು. ಬೇಯಕ್ಕೂ ಭಾಳ ಹೊತ್ತು ಟೈಮ್ ತೊಗೊಳಲ್ಲ. ನೀವು ಇದರಲ್ಲೇ ಬೇಕಂದರೆ ಸೌತೆಕಾಯಿನೂ ಎರ್ಜಿ ಹಾಕಿನೂ ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೌತೆಕಾಯಿ ಇಲ್ಲ ಮುಲ್ಲಂಗಿ, ಕ್ಯಾರೆಟು ಈ ಥರ ನೀವು ಎರ್ಜಿ ಹಾಕ್ಕೊಂಡು ಮಾಡ್ಕೋಬೋದು. ನೋಡ್ರಿ ಎಷ್ಟು ಈಸಿಯಾಗಿ ದೋಸೆ ಬಂತು ನೋಡ್ರಿ. ನೋಡ್ರಿ ದೋಸೆ ಎಷ್ಟು ಚೆನ್ನಾಗಾಯ್ತು.
ನೋಡ್ರಿ ಫ್ರೆಂಡ್ಸ್, ಈ ದೋಸೆ ಎಷ್ಟು ಸಾಫ್ಟಾಗಿ ಆಗಿದಾವಂತ. ನೀವು ಈ ದೋಸೆನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಟೇಸ್ಟ್ ಅಂತ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.